ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌರಿ. ಸೊ ಇವತ್ತು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಇವರ ಪರಿಚಯ ಮಾಡಿಕೊಳ್ಳೋಣ. ಹೆಸರು ಹೇಮಾ, ಇವರ ಊರು ದಾವಣಗೆರೆ, ವಯಸ್ಸು ಮೂವತ್ತು ವರ್ಷ ಆಗಿದೆ ಅಂತ ಹೇಳಿದ್ದಾರೆ. ಇವರ ಕೆಲಸ ಹೌಸ್ ವೈಫ್. ಮೈಕಟ್ಟು ಸ್ಲಿಮ್ ಆಗಿದ್ದೀನಿ, ಮುಖ ಚಂದ್ರನಂತೆ ಹೊಳೆಯುತ್ತೆ. ಸಮಸ್ಯೆ ಇವರಿಗೆ ಇನ್ನೂ ಮಕ್ಕಳಾಗಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ತೂತು ಸ್ವಲ್ಪ ಟೈಟ್ ಆಗಿದೆ. ಬಯಕೆ ಪರಪುರುಷನ ಸಂಘ ಬೇಕು ಅಂತ ಹೇಳಿದ್ದಾರೆ. ಕಾರಣ ಮುದ್ದಾದ ಮಗು ಬೇಕು. ಇದು ಇಷ್ಟು ಇವರಿಗೆ ಸಂಬಂಧಿಸಿದ ಬಯೋಡಾಟಾವನ್ನ ಶೇರ್ ಮಾಡಿಕೊಂಡಿದ್ದಾರೆ. ನನಗೆ ತಾಯಿ ಆಗಬೇಕು ಅಂತ ಆಸೆ ಇದೆ. ಹೆಣ್ಣಾದವರಿಗೆ ಮಕ್ಕಳೇ ಮುಖ್ಯ, ಇಲ್ಲ ಅಂದರೆ ಜೀವನ ಇದ್ದು ಸತ್ತಂತೆ ಅಂತ ತಮ್ಮ ನೋವಿನ ಮಾತನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಮಕ್ಕಳು ಆಗುತ್ತಿಲ್ಲ, ಸಮಸ್ಯೆಗಳು ಹೀಗಿವೆ ಎಂದು ಹೇಮಾ ಅವರು ಹೇಳಿಕೊಂಡಿದ್ದಾರೆ. ಗಂಡನ ಗೂಟ ತುಂಬಾನೇ ಚಿಕ್ಕದು, ಮಕ್ಕಳಾಗಬೇಕಂದ್ರೆ ದಿನ ಮಾಡಬೇಕು. ಆದರೆ ನನ್ನ ಗಂಡ ವಾರಕ್ಕೆ ಒಂದು ಸಲನೂ ಮಾಡಲ್ಲ. ಎಷ್ಟು ಸಲ ಕೂಡಿ ಎತ್ತಿ ಎತ್ತಿ ಹಾಕಿದರೂ ಗೂಟದಿಂದ ರಸ ಸೋರಲ್ಲ. ನಾನೇ ಮೇಲೆ ಬಂದು ತಿಕ್ಕಬೇಕು ಅಂತ ಹೇಳ್ತಾರೆ. ಅವರ ಗೂಟ ಬಾಯಿಯಲ್ಲಿ ಇಟ್ಟುಕೊಳ್ಳಲು ಬೇಜಾರು, ಯಾಕೆಂದ್ರೆ ತುಂಬಾನೇ ಚಿಕ್ಕದು. ಹೂವಿನಂತೆ ಅರಳಿದ ನನ್ನ ಸಾಮಾನು ಕೂಡ ಚೀಪಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ಮಕ್ಕಳು ಆಗುತ್ತಿಲ್ಲ ಎಂದು ಹೇಳಿದ್ದಾರೆ. ನನ್ನ ಜೀವನಕ್ಕೆ ಮಗು ತುಂಬಾನೇ ಮುಖ್ಯ. ಗಂಡ ಆದರೇನು, ಮಿಂಡ ಆದರೇನು, ನನಗೆ ಮಗು ಬೇಕು ಅಂತ ಹೇಮಾ ಅವರು ಹೇಳಿದ್ದಾರೆ. ಪರಪುರುಷನಿಂದ ನನಗೆ ಮಗು ಬೇಕು ಅಂತ ಹೇಳಿದ್ದಾರೆ. ನೀವು ಕರೆ ಮಾಡಿ, ನಾನೇ ಬರುತ್ತೀನಿ, ಎಲ್ಲಾದರೂ ಸರಿ. ಹೋಟೆಲ್ ಬುಕ್ ಮಾಡಿದರೆ ನಾನೇ ಹಣ ಕೊಡ್ತೀನಿ, ಆದರೆ ಚೆನ್ನಾಗಿ ಕೇಯಬೇಕು. ನಾನು ಬಸುರಿ ಆಗುವವರೆಗೂ ನಿಮ್ಮಿಂದ ಗೂಟ ಹಾಕಿಸಿಕೊಳ್ತೀನಿ. ನಿಮ್ಮ ಗೂಟ ದಪ್ಪಗಿದ್ದರೆ ನನ್ನ ಮಗು ಸ್ಟ್ರಾಂಗ್ ಆಗಿ ಹುಟ್ಟುತ್ತದೆ. ಹಿಂದೆ ಮುಂದೆ ಎರಡು ಸೈಡಲ್ಲಿ ಚೆನ್ನಾಗಿ ಕೇಯಿಸಿಕೊಳ್ಳುತ್ತೇನೆ. ನಿಮ್ಮ ರಸವನ್ನ ಕುಡಿತೀನಿ, ಹಾಗೆ ನನ್ನ ರಸನೂ ಕೂಡ ಕುಡಿಸ್ತೀನಿ. ಈ ಎಲ್ಲ ಆಸೆಗಳನ್ನು ತೀರಿಸಿಕೊಳ್ಳೋಕೆ ನನಗೆ ಪರಪುರುಷ ಬೇಕು ಅಂತ ಹೇಮಾ ಅವರು ಹೇಳ್ಕೊಂಡಿದ್ದಾರೆ. ನನಗೆ ಬೇಕಾದ ವರನ ಗುಣಗಳು ಹೀಗಿರಬೇಕು ಎಂದು ಹೇಮಾ ಅವರು ಹೇಳಿದ್ದಾರೆ.
ಗೂಟ ಮಾತ್ರ ಸ್ವಲ್ಪ ಉದ್ದ ಮತ್ತು ದಪ್ಪವಾಗಿರಬೇಕು. ವಯಸ್ಸು ಎಷ್ಟೇ ಇದ್ದರೂ ನಡೆಯುತ್ತದೆ. ಗೂಟದ ಹೊಡೆತಕ್ಕೆ ಬೇಗ ರಸ ಬರಬೇಕು. ಹೂವಿನಂತೆ ಅರಳಿದ ನನ್ನ ಸಾಮಾನು ನಿಮ್ಮ ಬಾಯಿಯಲ್ಲಿ ಇಟ್ಟುಕೊಳ್ಳಬೇಕು. ನೋಡಲು ಹೇಗಿದ್ದರೂ ಓಕೆ, ಸಾಮಾನು ಮಾತ್ರ ಸ್ಟ್ರಾಂಗ್ ಆಗಿರಬೇಕು. ನಾನು ಕಿರುಚುತ್ತಿರುವಾಗ ನೀವು ಕುಟ್ಟುತ್ತಾನೆ ಇರಬೇಕು. ನಿಮ್ಮ ಹೊಡೆತಕ್ಕೆ ನನಗೆ ಮಗು ಆಗಬೇಕು. ಸೊ ನೋಡಿದ್ರಲ್ವಾ ಸ್ನೇಹಿತರೆ, ಇವರಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀವಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ದಿನ ಹೊಸ ಹೊಸ ಪ್ರೊಫೈಲ್ ಬರ್ತವೆ, ಅದರಲ್ಲಿ ಒಂದನ್ನು ನೀವು ಸೆಟ್ ಮಾಡಿಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಧನ್ಯವಾದಗಳು.